ಅನ್ನೋನ್ ನಂಬರಿಂದ ಯಾವುದೇ ಕಾರಣಕ್ಕೂ ಕೂಡ WhatsApp Video Call Recieve ಮಾಡಬೇಡ ಗುರು. ನನ್ನ ಫ್ರೆಂಡ್ಗಾದ ಗತಿ ನಿಮಗೂ ಆಗ್ಬಿಡುತ್ತೆ. ಏನ್ ಗೊತ್ತಾ, ಅವನ್ ಆಕ್ಚುಲಿ ಮ್ಯಾರಿಡ್ ಪರ್ಸನ್, ಮಗುನೂ ಇದೆ ಅವನಿಗೆ. ಇಲ್ಲಿ ವರ್ಕ್ ಫ್ರಮ್ ಹೋಮ್ ಇತ್ತು ಅಂದ್ಬಿಟ್ಟು ಕೆಲಸ ಮಾಡ್ತಾ ಇದ್ದಕ್ಕಿದ್ದಂಗೆ WhatsApp video call back to back back to back ಬರ್ತಾನೆ ಇದೆ. ಅವ್ನು ಏನು ಶಾಕ್ ಆದ, ಏನಕ್ಕೆ ಗುರು ಯಾವುದೋ ಅನ್ನೋನ್ ನಂಬರ್, ಯಾವುದೋ ಫಾರಿನ್ ಕಂಟ್ರಿ ನಂಬರ್ ಇದ್ದಂಗೆ ಇದೆಯಲ್ಲ ಗುರು ಇದು ಅನ್ಕೊಂಡು ಸರಿ ಸುಮ್ಮನೆ ಆಗಿದೆ ಬಿಡಪ್ಪ, ನಾನು ಫಸ್ಟ್ ಕೆಲಸ ಮುಗಿಸೋಣ ಆಮೇಲೆ ನೋಡೋಣ ಅಂತ ಅನ್ಕೊಂಡು ಸುಮ್ಮನಿದ್ದ. ಆಮೇಲೆ ಏನಾಯ್ತು ಅಂತಂದ್ರೆ, ಫ್ರೀ ಆಗಿರೋ ಟೈಮಲ್ಲಿ ಸಡನ್ ಆಗಿ WhatsApp Video Call ಬಂತಲ್ಲ ಅಂದ್ಬಿಟ್ಟು ರಿಸೀವ್ ಮಾಡೋನೆ, ಆ ಕಡೆಯಿಂದ ಒಂದು ಹುಡುಗಿ ಬಟ್ಟೆನೇ ಹಾಕಿಲ್ಲ. ಇವನು ಶಾಕು, ಇದೇನು ಗುರು ಹಿಂಗೆ ಅಂದ್ಬಿಟ್ಟು, ಏನು ಯಾರು ನೀವು, ಏನಕ್ಕೆ ಈ ಥರ ಮಾಡ್ತಿದ್ದೀರಾ ಅಂತ ಕೇಳಿದ್ದಕ್ಕೆ ಕಾಲ್ ಕಟ್ ಮಾಡ್ಬಿಟ್ಟಿದ್ದಾರೆ. ಇವನು ಏನಪ್ಪ ಹಿಂಗೆ ಮಾಡಿದ್ರಲ್ಲ ಅಂತ ಅನ್ಕೊಂಡು ಇವನು ಸುಮ್ಮನಾಗಿದ್ದಾನೆ. ವಾಟ್ಸಪ್ಪಲ್ಲಿ ಒಂದು ಮೆಸೇಜು ಏನಪ್ಪ ಅಂತಂದ್ರೆ, ನೋಡು ಗುರು, ನೀನು ಆ ಹುಡುಗಿ ಬಟ್ಟೆ ಹಾಕೊಂಡಿರ್ಲಿಲ್ಲ, ನೀನು ಅವಳ ಜೊತೆ ನೀನು ಚಾಟ್ ಮಾಡ್ತಿರೋ ವಿಡಿಯೋನ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡ್ತೀನಿ ಅಂದ್ಬಿಟ್ಟು ಎದುರಿಸ್ಬಿಟ್ಟವನೆ. ಇವನು ಗಾಬ್ರಿ ಗಾಬ್ರಿ ಇವನಿಗೆ. ನಮ್ಮ ಫ್ರೆಂಡ್ಗೆ ಹೆಂಗ್ ಥ್ರೆಟನ್ ಮಾಡೋನೆ ಅಂದ್ರೆ ಬಾಯಿಗೆ ಬಂದ್ಬಿಟ್ಟಿತ್ತು ಕಡಲೆಕಾಯಿ ಬೀಜ ಅವ್ನಿಗೆ. ಅವ್ನು ಹೆಂಗ್ ಅವಾಜ್ ಹಾಕಿರೋದು ಅಂದ್ರೆ ಸ್ಕ್ಯಾಮರು, ನೀನೇನಾದ್ರೂ 1 ಲಕ್ಷ ರೂಪಾಯಿ ಕೊಟ್ಟಿಲ್ಲ ಅಂತಂದ್ರೆ ನಿನ್ನ ವಿಡಿಯೋನ ನಿನ್ನ ಫೋಟೋನ ಸೋಷಿಯಲ್ ಮೀಡಿಯಾದಲ್ಲಿ ಜಾಲ ಆಡ್ಸ್ಬಿಡ್ತೀನಿ, ಬಿ ಕೇರ್ಫುಲ್ ಅಂದ್ಬಿಟ್ಟು ಅವಾಜ್ ಹಾಕ್ಬಿಟ್ಟವನೆ. ನಾನು ಫೋನ್ ಮಾಡ್ಬಿಟ್ಟು ವಿಷಯ ಎಲ್ಲ ಹೇಳ್ದ. ನಾನು ಹಿಂಗೆ ಹೇಳ್ದೆ, ಏ ಮಚ್ಚ, ತಪ್ಪಿ ತಪ್ಪಿ ನೀನೇನಾದ್ರೂ ವೈರಲ್ ಆಯ್ತು ಅಂತಂದ್ರೆ ಬಿಡು, ತಲೆ ಕೆಡ್ಸ್ಕೊಂಡು ನೀನು ಬಿಗ್ ಬಾಸ್ ಹೋಗ್ಬಿಡ್ತೀಯಾ, ಲಕ್ಷಾಂತರ ಫಾಲೋವರ್ಸ್ ಬಂದ್ಬಿಡುತ್ತೆ, ನಿಂಗೂ ಪೇಡ್ ಪ್ರಮೋಷನ್ ಸಿಗುತ್ತೆ, ಸ್ವೈಪ್ ಅಪ್ ಪ್ರಮೋಷನ್ ಸಿಗುತ್ತೆ, ನೀನು ಅಲ್ಲಿ ಇಲ್ಲಿ ಆ್ಯಡ್ ಮಾಡ್ಬೋದು, ಒಳ್ಳೆ ದುಡ್ಡು ಮಾಡ್ಬೋದು ಬಿಡ ಮಗ ಅಂತಂದೆ. ಇಲ್ಲ ಮಗ, ನನ್ನ ಹೆಂಡತಿ ಗೊತ್ತಾದ್ರೆ ದೊಡ್ಡ ಪ್ರಾಬ್ಲಮ್ ಆಗ್ಬಿಡುತ್ತೆ ಅಂತ ನಾನು ಹೇಳಿದೆ. ಗುರು, ಆ ಹುಡುಗಿ ನಿನ್ನ ನಂಬ್ಕೊಂತಾನೆ ನಿನ್ನ ಮದುವೆ ಆಗಿರೋದು, ನಂಬ್ಕೊಂತಾನೆ ಮಕ್ಳು ಮಾಡ್ಕೊಂಡಿರೋದು, ಮತ್ತೆ ಇನ್ಯಾನಕ್ಕೆ ಭಯ ಬೀಳ್ತೀಯಾ, ಟೆನ್ಷನ್ನೇ ತಗೋಬೇಡ, ಎಲ್ಲ ಇದ್ದಿದ್ದೇನೆ. ಈ ಥರ ಸ್ಕ್ಯಾಮರ್ಸ್ಗಳು ಬೆಂಗಳೂರಲ್ಲಿ ಬೇಜಾನ್ ಜನ ಇದ್ದಾರೆ. ಇದು ನಾರ್ತ್ ಇಂಡಿಯಾದಲ್ಲಿ ನೆಕ್ಸ್ಟ್ ಲೆವೆಲಲ್ಲಿ ಸೀನ್ ಆಗ್ತಿದೆ ಇದೆಲ್ಲ. ಬಟ್ ನಮ್ಮ ಬೆಂಗಳೂರಲ್ಲೂ ಕೂಡ ಈ ಥರದ್ದು ನಡೀತಾ ಇದೆ. ಎಸ್ಪೆಷಲಿ ಟೆಕ್ಕಿಗಳನ್ನ ಸಕ್ಕತ್ತಾಗಿ ಟಾರ್ಗೆಟ್ ಮಾಡ್ತಾವ್ರೆ ಗುರು. ಯಾಕಂದ್ರೆ ಟೆಕ್ಕಿಗಳು ಹೆಂಗಂತಂದ್ರೆ ಚೆನ್ನಾಗಿ ಸಂಪಾದನೆ ಮಾಡ್ತಾರೆ, ಆ ಡಾಟಾಗಳೆಲ್ಲ ಇರುತ್ತೆ. ಡಾಟಾ ಬಗ್ಗೆ ಹೇಳಿದ್ದೆ ನಿಮ್ಗೆ ಅಲ್ವಾ, ಕರೆಕ್ಟ್ ಅಲ್ವಾ? ಡಾಟಾಗಳೆಲ್ಲ ಸಂಗ್ರಹಣ ಮಾಡಿಟ್ಟಿರ್ತಾರೆ, ಸ್ಪೌಸ್ ಯಾರು, ಫ್ಯಾಮಿಲಿ ಮೆಂಬರ್ಸ್ ಯಾರು ಅಂತ ಅಂದ್ಬಿಟ್ಟು ಎಲ್ಲಾರು ಡೀಟೇಲ್ಸ್ ಎತ್ತಿಕೊಂಡಿರ್ತಾರೆ. ಹಂಗೇನೆ ಇವ್ರೇನ್ ಮಾಡ್ತಿದ್ದಾರೆ, ಇದೇ ತರ ಸ್ಕೀಮ್ ಮಾಡ್ತಿದ್ದಾರೆ. ಅಕಸ್ಮಾತ್ ಆಗೋನೇ ನಾನು ಫೋನ್ ಮಾಡಿದ್ರೆ ನೀನು ಅವಾಜ್ ಹಾಕು ರಿಟರ್ನ್. ಯಾವ ತರ ಅವಾಜ್ ಹಾಕ್ಬೇಕು ಅಂತಂದ್ರೆ, ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳು ಮಗ ಅಂತ ಹೇಳಿದೆ ನಾನು. ಎಲ್ಲ ಫೋನ್ ಮಾಡೋಣ, ಏಯ್ ಅವಾಜ್ ಹಾಕ್ಬಿಡೋನೆ, 1 ಲಕ್ಷ ರೂಪಾಯಿ ಕೊಟ್ಟಿಲ್ಲ ಅಂತಂದ್ರೆ 24 ಅವರ್ಸ್ ಅಲ್ಲಿ ನಾನು ಮಗನೇ ನಿನ್ನ ಅಷ್ಟೇ ನಂಗೆ ಹಿಂಗೆ ಅಂತ ಎದುರ್ಸಾಕ್ಬಿಟ್ಟವನೆ. ನನ್ನ ಫ್ರೆಂಡ್ಗೆ ನಾನು ಹೇಳ್ಕೊಟ್ಬಿಟ್ಟಿದ್ನಲ್ಲ ಫಸ್ಟೇ, ಹೇಳೋ ಮಚ್ಚ ಹಿಂಗೆ ಅವಾಜ್ ಹಾಕು ಅಂದ್ರೆ ಅವಾಜ್ ಹಾಕ್ಬಿಟ್ಟವನೆ. ಏಯ್ ಇದೇ ಲಾಸ್ಟ್ ವಾರ್ನಿಂಗ್ ಹಂಗೆ ಹಿಂಗೆ ಅಂತ ಕೂಗಾಗ್ಬಿಟ್ಟು ಒಂದ್ ಎರಡು ಸಲ ಮತ್ತೆ ಫೋನ್ ಮಾಡೋಣ. ಆಮೇಲೆ ಕಾಲ್ ಬ್ಯಾಕೇ ಮಾಡಿಲ್ಲ ಅಂದ್ರೆ ಅವನು ಭಯ ಬಿದ್ಬಿಟ್ಟವನೆ ಅಂತ ಲೆಕ್ಕ ಆಯ್ತು. ಇಲ್ಲಿ ಯಾರ್ಯಾರು ಪುಕ್ಲಿರ್ತಾರಲ್ಲ ಅವ್ರುಗಳಿಗೆ ಮಾತ್ರ ಸಖತ್ತಾಗಿ ಎದುರ್ಸಾಕ್ಬಿಡ್ತಾನೆ. ಹಂಗೆ 1 ಲಕ್ಷ ಇಸ್ಕೊಂಡ್ಮೇಲೆ ಇನ್ನೊಂದು ಲಕ್ಷ ಇಸ್ಕೊಳ್ಳೋದು, ಇನ್ನೊಂದು ಲಕ್ಷ ಇಸ್ಕೊಂಡ್ಮೇಲೆ ಇನ್ನೊಂದು 5 ಲಕ್ಷ ಎಕ್ಸ್ಟ್ರಾ ಇಸ್ಕೊಳ್ಳೋದು, ಇದೇ ಥರ ಗೋಲ್ಮಾಲ್ ಮಾಡ್ತಿರೋದು. ಇವಾಗ ಫಾರ್ ಎಕ್ಸಾಂಪಲ್ ಯಾವುದೋ ಒಬ್ಬ ಖಡಕ್ ಆಗಿರೋ ವ್ಯಕ್ತಿ ಇನ್ನೊಬ್ಬ ಸಾಫ್ಟ್ ಆಗಿರೋ ವ್ಯಕ್ತಿಗೆ ಫೋನ್ ಮಾಡ್ಬಿಟ್ಟು ಅವಾಜ್ ಹಾಕ್ಬಿಟ್ಟು, ಏಯ್ 1 ಲಕ್ಷ ಕೊಟ್ಟಿಲ್ಲ ಅಂದ್ರೆ ನಿನ್ನ ವಿಡಿಯೋ ನಿನ್ನ ಫೋಟೋಗಳೆಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ಸ್ಬಿಡ್ತೀನಿ, ಬಿ ಕೇರ್ಫುಲ್ ಅಂತ ಹೇಳಿದ ತಕ್ಷಣ ಅವ್ನು ಏನು ಮಾಡ್ತಾನೆ, ಪುಕ್ಲಾ ಕೊಡ್ತಾನೆ 1 ಲಕ್ಷ. 1 ಲಕ್ಷ ಕೊಡ್ತಾನಲ್ಲ ಅಂತ ಅಂದ್ಬಿಟ್ಟು ಇನ್ನೊಂದು ಲಕ್ಷ ಗೇರ್ ಹಾಕ್ತಾರೆ. ಇನ್ನೊಂದು ಲಕ್ಷ ಕೊಡ್ತಾನಲ್ಲ ಅಂತ ಅಂದ್ಬಿಟ್ಟು ಹಂಗೆ ಇನ್ನೊಂದು 2-3 ಲಕ್ಷ ಎಕ್ಸ್ಟ್ರಾ ಗೇರ್ ಹಾಕ್ತಾರೆ. ನೋಡಪ್ಪ ಲಾಸ್ಟ್ 10 ಲಕ್ಷ ಕೊಟ್ಬಿಡು, ನನಗೂ ನಿಂಗೂ ವ್ಯವಹಾರ ಬೇಡ ಅಂತ ಹೇಳ್ತಾನೆ. ಕೊನೆಗೆ ಒಂದು 10 ಲಕ್ಷನೂ ಕೊಡ್ತಾನೆ, ನೆಕ್ಸ್ಟ್ ಇನ್ನೂ ಗೇರ್ ಹಾಕ್ತಾನೆ. ಸೊ ಇದು ಸ್ಕ್ಯಾಮರ್ಸ್ಗಳು ಬೇಜಾನ್ ಇದೇ ಥರ ನಡೀತಾ ಇದೆ. ಮಾಡಕ್ಕೆ ಬೇರೆ ಕೆಲಸ ಇರಲ್ಲ, ಎಲ್ರಿಗೂ ಫೋನ್ ಮಾಡೋದು, ವಿಡಿಯೋ ಕಾಲ್ ಮಾಡೋದು, ಹೆಂಗೇ ನಡೀತಾ ಇರುತ್ತೆ. ವಿಡಿಯೋ ಕಾಲ್ಗಳು ಬರ್ತಾನೆ ಇರುತ್ತೆ, ಪ್ರತಿಯೊಬ್ಬನಿಗೂ ಬರುತ್ತೆ. ಯಾವ್ದಾದ್ರು ಒಂದು ಆ್ಯಡ್ ಬರುತ್ತಾ ಟೆಕ್ಸ್ಟ್ ಮೆಸೇಜಲ್ಲಿ?
WhatsApp ಯಾರೋ ಒಬ್ಬ ಅನ್ನೋನ್ ನಂಬರು ಏನೋ ಒಂದು ಪ್ರಮೋಷನ್ ವಿಚಾರದಲ್ಲಿ ಏನೋ ಕಳಿಸಿರ್ತಾನೆ, ಕರೆಕ್ಟಾ? ಹಂಗೇನೆ ಇದನ್ನು ಕೂಡ ಮಾಡ್ತಾರೆ. ಹುಷಾರಾಗಿರಿ ಅಂತ ನಾನು ಯಾರಿಗೂ ಹೇಳಲ್ಲ ಗುರು. ಕಾಡಕ್ಕಾಗಿ ಹೊಡೆದು ಬಿಸಾಕವನ್ನ, ಟೆನ್ಷನೇ ತಗೋಬೇಡ. ನೀನು ಎದುರ್ಕೊಂಡ್ರೆ ನೀನು ಪುಕ್ಲ, ನೀನು ಎದುರ್ಸಿ ನಿಂತಿದ್ರೆ ನೀನೇ ಧೈರ್ಯವಂತ ಅಷ್ಟೇ. ಇಲ್ಲಿ ಸರ್ವೈವಲ್ ಫಾರ್ the fittest ಇಲ್ಲಿ. ಸೊ ನಿಮಗೆ ಯಾವ ಥರದ್ದು ಇದು ನಿಮ್ಮ ಫ್ರೆಂಡ್ಸ್ ನಿಮ್ಗೆ ಶೇರ್ ಮಾಡಿರೋ ವಿಷಯಗಳೆಲ್ಲ ಯಾವುದಾದ್ರೂ ಇದ್ದರೆ ದಯವಿಟ್ಟು ಕಾಮೆಂಟ್ ಮುಖಾಂತರ ತಿಳಿಸಿ. ಮತ್ತೆ ನಿಮ್ಮ ಮುಂದೆ ಬರ್ತೀನಿ, ಅಲ್ಲಿವರೆಗೂ.